ಹೆಲೋ, ಹಾಯ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. So finally we are going to Isha Foundation. ಸುಮಾರು ದಿನದಿಂದ ಅಂದ್ಕೊಳ್ತಿದ್ವಿ ಈಶಾ ಫೌಂಡೇಶನ್ಗೆ ಹೋಗಬೇಕು ಅಂತ, ಬಟ್ ಹೋಗ್ಲಿಕ್ಕೇ ಆಗ್ತಿರ್ಲಿಲ್ಲ. ಇವತ್ತು ಆ ಕಾಲ ಕೂಡಿ ಬಂದಿದೆ ಶಿವನ ದರ್ಶನ ಮಾಡಲಿಕ್ಕೆ. ನಮ್ಮೂರಿಂದ 38 ಕಿಲೋಮೀಟರ್ಸ್ ಆಗುತ್ತೆ. ಇನ್ನೊಂದೇನಪ್ಪ ಅಂದರೆ ನಮಗೆ ಹೋಗೋ ದಾರಿಲಿ ಯಾವುದೇ ರೀತಿಯ ಟ್ರಾಫಿಕ್ ಇರೋದಿಲ್ಲ, ಆರಾಮಾಗಿ ಹೋಗಿ ಬರ್ಬೋದಿತ್ತು. ಬಟ್ ಹೋಗ್ಲಿಕ್ಕೆ ಆಗಲಿಲ್ಲ.
ಈಗ ಸಮ್ಮರ್ ಹಾಲಿಡೇಸ್ ಇದೆ, ಸೊ ಮಕ್ಕಳು ಸಹ ಅಲ್ಲಿಗೆ ಹೋಗ್ಬೇಕು ಇಲ್ಲಿಗೆ ಹೋಗಬೇಕು ಅಂತ ಹಠ ಮಾಡ್ತಿರ್ತಾರೆ. ಲಕ್ಕಿ ಬೇರೆ ಸ್ವಲ್ಪ ದೊಡ್ಡವನಾಗಿದ್ದಾನೆ, ಆರಾಮಾಗಿ ಎಲ್ಲಿ ಬೇಕಾದರೂ ಅವನನ್ನು ಎತ್ಕೊಂಡು ಟ್ರಾವೆಲ್ ಮಾಡ್ಬೋದು. ಸೊ ಹಾಗಾಗಿ ನಾವು ಸಂಜೆ ಟೈಮ್ಗೆ ಹೋಗ್ತಿದ್ದೀವಿ, ಯಾಕಂದರೆ ನೈಟಿಗೆ ಅಲ್ಲಿ ಲೈಟಿಂಗ್ ಶೋ ಇದೆಯಂತೆ, ಲೇಸರ್ ಲೈಟಿಂಗ್ ಶೋ. ಸೊ ಹಾಗಾಗಿ ನಾವು ಅದನ್ನು ನೋಡ್ಕೊಂಬರ್ಬೋದು ಅಂತ ಹೇಳಿ ನಾವು ಮನೆ ಬಿಡೋಷ್ಟರಲ್ಲಿ 4:30 ಆಗಿತ್ತು. ಹತ್ತತ್ರ ಬಂದಿದ್ದೀವಿ. ಈಗ ಟೈಮ್ ಬಂದು 5:30 ಆಗಿರಬಹುದು. ಸೊ ಆ ಕಡೆ ಪ್ಲೇಸಸ್ ಮಾತ್ರ ತುಂಬಾ ಚೆನ್ನಾಗಿದೆ. ಸನ್ಸೆಟ್ಟು ಅಷ್ಟೇ ಸಖತ್ತಾಗಿ ಕಾಣಿಸ್ತಿತ್ತು. ಅದೇ ಟೈಮ್ಗೆ ಹೋಗ್ತಿದ್ದೀವಿ ನಾವು ಕೂಡ. ಬನ್ನಿ, ಈಗ ಮೇನ್ ಎಂಟ್ರೆನ್ಸ್ಗೆ ಬಂದ್ವಿ. ಸದ್ಗುರು ಸನ್ನಿಧಿ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ welcome ಮಾಡ್ತಿದೆ ಈ ಬೋರ್ಡು. ಮತ್ತು ಅಲ್ಲಿ ಕಾಣಿಸ್ತಿದೆ ಅಲ್ವಾ ನೋಡಿ, ಆ ಹೋಟೆಲ್ಲು ಯಾವ ರೀತಿ ಕಾಣಿಸ್ತು ಅಂದರೆ ನನಗೆ ದೂರದಿಂದ ದೇವಸ್ಥಾನ ಅಂದ್ಕೊಂಡೆ. ಧರ್ಮಸ್ಥಳದಲ್ಲಿ ನೋಡಿರಬಹುದು. ಈ ದೇವಸ್ಥಾನಗಳಿಗೆಲ್ಲ ರೂಫ್ಸು ಇದೇ ರೀತಿ ಇರುತ್ತೆ, ಹೆಂಚಿಂದು ಟಾಪು. ನಾನು ಆ ಟಾಪ್ನ ನೋಡಿ ಹಾಗೆ ಅಂದ್ಕೊಂಡೆ ದೇವಸ್ಥಾನ ಇರ್ಬೋದು ಅಂತ. ಬಟ್ ಹತ್ತತ್ರ ಬಂದಮೇಲೆ ಅಲ್ಲಿ ನೇಮ್ ಹಾಕಿದ್ರು, ಅದನ್ನು ನೋಡಿ ಹೋಟೆಲ್ ಅಂತ ಅರ್ಥ ಮಾಡಿಕೊಂಡೆ. ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಹೋಟೆಲ್ ಕೂಡ. ಕಲರ್ಫುಲ್ಲಾಗಿ ಲೈಟಿಂಗ್ಸ್ನ ಬಿಟ್ಟಿದ್ರು, ಕಲರ್ಫುಲ್ಲಾಗಿ ಕಾಣಿಸ್ತಿತ್ತು. ನೈಟಲ್ಲಿ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಆ ಹೋಟೆಲ್ಲು. ನೋಡಿ, ಇದೇ ದಾರಿ. ಒಂದು ವರ್ಷದ ಹಿಂದೆ ಭಾವ ಮತ್ತು ನಮ್ಮ ಯಜಮಾನ್ರು ಮಕ್ಕಳನ್ನ ಕರ್ಕೊಂಬಂದಿದ್ರು. ಆಗೆಲ್ಲ ತಾರ ಹಾಕಿರ್ಲಿಲ್ವಂತೆ, ಬರೀ ಮಣ್ಣು ರೋಡ್ ಇತ್ತಂತೆ. ಸೊ ಹೋಗೋಷ್ಟರಲ್ಲಿ ಫುಲ್ ಧೂಳು ತುಂಬ್ಕೊಂಬಿಟ್ಟಿತ್ತು ಮುಖಕ್ಕೆಲ್ಲ, ತಲೆ ತುಂಬ ಎಲ್ಲ ಅಂತ ಹೇಳ್ತಿದ್ರು ನಮ್ಮ ಯಜಮಾನ್ರು. ಈಗ ರೋಡ್ಸ್ ಅಂತೂ ತುಂಬಾ ಚೆನ್ನಾಗಿದೆ, ಆರಾಮಾಗಿ ಹೋಗಿ ಬರ್ಬಹುದು. ಸೊ ಫಸ್ಟ್ ಬೆಟ್ಟನ ನಾವು ಹತ್ತುತ್ತಿದ್ದೀವಿ. ಈ ಬೆಟ್ಟದಲ್ಲಿ ಗಿಡ ಮರ ಎಲ್ಲ ಏನೂ ಇಲ್ವೇ ಇಲ್ಲ, ಬರೀ ಬಂಡೆನೇ ಕಾಣ್ತಿತ್ತು ಮೇಲೆಯಿಂದ ಕೆಳಗಡೆ ತನಕ. ಬೆಟ್ಟ ಅಂದಮೇಲೆ ಗಿಡ ಮರ ಎಲ್ಲ ತುಂಬಿದ್ರೆ ಚೆನ್ನಾಗಿ ಕಾಣುತ್ತೆ. ಬಟ್ ಈ ಬೆಟ್ಟದಲ್ಲಿ ಬರೀ ಬಂಡೆಕಲ್ಲು ಮಾತ್ರ ಕಾಣ್ತಿತ್ತು, ಇನ್ನೂ ಸುಮಾರು ಇದಾವಂತೆ ಮುಂದೆ,
ಹಾಗೆ ನೋಡ್ತಾ ಹೋಗೋಣ.
ಸೊ ಈಗ ಬನ್ನಿ, ನಾನು ಒಂದು ಬ್ಯೂಟಿಫುಲ್ ವ್ಯೂವನ್ನು ನಿಮಗೆ ತೋರಿಸ್ತೀನಿ. ನೋಡಿ, ಅಲ್ಲಿ ಸನ್ಸೆಟ್ ಆಗ್ತಿದೆ, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಸನ್ಸೆಟ್ಟು. ಹೇಗೆ ಕಾಣಿಸ್ತಿದ್ದ ಅಂದರೆ ಅಲ್ಲಿ ಎರಡು ಬೆಟ್ಟ, ಬೆಟ್ಟದ ಹಿಂದೆನೇ ನಮ್ಮ ಸೂರ್ಯ ಇದ್ದಾನೇನೋ ಅನ್ನೋ ಫೀಲ್ ಆಗ್ತಿತ್ತು, ಅಷ್ಟು ಚೆನ್ನಾಗಿ ಕಾಣಿಸ್ತಿತ್ತು. ಕಲರು ಅಷ್ಟೇ, ವಿಡಿಯೋಕ್ಕಿಂತ ನಾವು ಡೈರೆಕ್ಟಾಗಿ ನೋಡಿದಾಗ ತುಂಬಾ ಚೆನ್ನಾಗಿತ್ತು ಆ ಕಲರು, ಸೂರ್ಯನ ಕಲರು, ಮತ್ತು ಹತ್ರ ಇದ್ದಾನೇನೋ ಅನ್ನಿಸ್ತಿತ್ತು ನಮಗೆ.
ನಾವು ಫಸ್ಟ್ ಬೆಟ್ಟನ ದಾಟಿ ಮುಂದೆ ಸಾಗ್ತೀವಲ್ವ, ಅಲ್ಲಿಂದ ಶುರುವಾಗುತ್ತೆ Heaven ರೀ. ತುಂಬಾ ಚೆನ್ನಾಗಿರುತ್ತೆ ಪ್ಲೇಸಸ್ಸು. ನಿಜವಾಗ್ಲೂ ಯಾವ ಕಡೆ ನೋಡಿದ್ರೂ ಸುತ್ತಮುತ್ತ ಬೆಟ್ಟನೇ ಕಾಣುತ್ತೆ. ಸೊ ನಮ್ಗೆ ಯಾವ ರೀತಿ ಫೀಲ್ ಆಗುತ್ತೆ ಅಂದರೆ, ಧರ್ಮಸ್ಥಳ, ಚಿಕ್ಕಮಗಳೂರು ಈ ರೀತಿ ದೂರದ ಪ್ಲೇಸ್ಗೆ ಹೋಗ್ತೀವಲ್ವ, ಆ ಫೀಲ್ ನಮಗೆ ಆಗುತ್ತೆ ಎಕ್ಸಾಕ್ಟಾಗಿ. ನೋಡಿ, ಇಲ್ಲಿಂದ ಕಾಣ್ತಿದ್ದಾನೆ ಶಿವ. ಶಿವನನ್ನು ನೋಡಿದ ತಕ್ಷಣ ನಮ್ಗನ್ಸೋದು ಒಂದೇ ಒಂದು ಹರ ಹರ ಮಹಾದೇವ. ನಿಜವಾಗ್ಲೂ ನನಗೆ ಇಲ್ಲಿಂದನೇ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದಾನೆ ಶಿವ. ಒಂಥರ ಪಾಸಿಟಿವ್ ವೈಬ್ಸು, ಒಂಥರ ಮನಸ್ಸಲ್ಲಿ ಖುಷಿ. ನಿಜವಾಗ್ಲೂ ಆ ಮೂಮೆಂಟನ್ನು ಹೇಗೆ express ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಕಾಣ್ತಿದ್ದಾನೆ ಶಿವ. ನಮ್ಮ ಮನಸ್ಸಲ್ಲೂ ಅಷ್ಟೊಂದು ಖುಷಿ ಆಗ್ತಿದೆ. ಸೊ ನನಗಂತೂ ಗೂಸ್ ಬಂಪ್ಸೇ ಬಂದ್ಬಿಟ್ಟಿತ್ತು.
ಈ ಮಳೆಗಾಲದಲ್ಲಿ ಒಂದು 3 ತಿಂಗಳು ಬಿಟ್ಟು ಮತ್ತೆ ಬರಬೇಕು ಈ ಪ್ಲೇಸ್ಗೆ, ಆಗ ಇನ್ನೂ ತುಂಬ ಚೆನ್ನಾಗಿ ಕಾಣ್ತಿರುತ್ತೆ ಈ ಪ್ಲೇಸು. ಸೊ ನಮ್ಮ ಶಿವನನ್ನು ನೋಡ್ಲಿಕ್ಕೆ ಆಗಾಗ ಬರ್ತಿರಬೇಕು ಅನ್ನಿಸ್ತಿತ್ತು ನನಗಂತೂ ಇಲ್ಲಿಗೆ ಬಂದಿದ್ದ ತಕ್ಷಣ, ಯಾಕಂದರೆ ಅಷ್ಟು ಚೆನ್ನಾಗಿದ್ದ ನಮ್ಮ ಶಿವ. ಬನ್ನಿ ಹಾಗೆ ಮುಂದೆ ಹೋಗೋಣ. ಬೈಕ್ನ ನಿಲ್ಲಿಸಿ ನಾವು ಬಂದ್ವಿ. ನೋಡಿ, ಹೊರ್ಗಡೆಯಿಂದ ಈ ವ್ಯೂ, ಜನ ಹೇಗೆ ಕಾಣಿಸ್ತಿದ್ದಾರೆ, ಇರುವೆಗಳ ರೀತಿ ಕಾಣಿಸ್ತಿದ್ದಾರೆ. ನಾವು ಮೇನ್ ಎಂಟ್ರೆನ್ಸಿಂದ ಬರಲಿಲ್ಲ, ಯಾಕಂದರೆ ಅಲ್ಲಿ ನಾಗ ಪ್ರತಿಷ್ಠೆ ಇದೆ, ಅಲ್ಲಿ ಪೂಜೆ ಮಾಡಿಸ್ಕೊಂಡು ಬರಬೇಕು. ಬಟ್ ಅಲ್ಲಿ ಇದ್ದಿದ್ದ ಕ್ಯೂ ನೋಡಿ ನಾವು ಹೋಗಲಿಲ್ಲ, ಯಾಕಂದರೆ ತುಂಬಾ ಉದ್ದ ಇತ್ತು ಕ್ಯೂ. ಸೊ ಲಕ್ಕಿನ ಇಟ್ಕೊಂಡು ನಾವು ಅಷ್ಟೊತ್ತು ನಿಂತ್ಕೊಳ್ಳಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನಾವು ಸೈಡಿಂದ ಬಂದ್ವಿ. ಆ ಕಡೆ ಸೈಡು ಈ ಕಡೆ ಸೈಡು ಎರಡು ಸೈಡು ಓಪನ್ ಇದೆ. ಸೊ ನಾವು ಹೋಗ್ತಿದ್ದೀವಿ
ಸ್ಟ್ಯಾಚು ಹತ್ರ. ಆ ಶಿವನ ಸ್ಟ್ಯಾಚು 112 ಅಡಿ ಉದ್ದ ಇದೆಯಂತೆ.
ಇದು ನೋಡಿ, ಇದು ರುದ್ರಾಕ್ಷಿ ಹಾರ, ತುಂಬಾ ದೊಡ್ಡದಿತ್ತು, ಚೆನ್ನಾಗಿ ಕಾಣಿಸ್ತಿತ್ತು ಶಿವನಿಗೆ. ಸೊ ಹಾಗೆ ಜನ ನೋಡಿ, ಸಂಜೆ ಆಗ್ತಾ ಆಗ್ತಾ ತುಂಬಾ ಜನ ಜಾಸ್ತಿ ಆಗೋದ್ರು. ಮೇ ಬಿ ಲೈಟಿಂಗ್ ಶೋ ನೋಡಲಿಕ್ಕೆ ಅನಿಸುತ್ತೆ. ಸೊ ಹಾಗೆ ಅನೌನ್ಸ್ಮೆಂಟು ಕೂಡ ಅಲ್ಲಿ ಮಾಡ್ತಿದ್ರು, ಕೆಳಗಡೆ ಬನ್ನಿ ಟೈಮ್ ಆಗಿದೆ, ಲೇಸರ್ ಲೈಟಿಂಗ್ ಶೋ ಶುರು ಆಗುತ್ತೆ ಅಂತ ಅನೌನ್ಸ್ಮೆಂಟ್ ಮಾಡ್ತಿದ್ರು. ಹಾಗಾಗಿ ನಾವು ಎಲ್ಲರೂ ಕೆಳಗಡೆ ಬರ್ತಿದ್ದೀವಿ.
ಈಗ ನಾವು ಒಂದೊಳ್ಳೆ ಪ್ಲೇಸ್ನ ಹುಡ್ಕೊಬೇಕು, ಯಾಕಂದರೆ ಲೈಟಿಂಗ್ ಶೋ ತುಂಬ ಚೆನ್ನಾಗಿ ಕಾಣಬೇಕಲ್ವ. ಸೊ ಹಾಗಾಗಿ ಒಂದೊಳ್ಳೆ ಪ್ಲೇಸಸ್ನ ಹುಡುಕಬೇಕು. ಆಲ್ರೆಡಿ 50% ಅಲ್ಲಿರೋ ಜನ ನೋಡಿ ಕೂತಿದ್ದಾರೆ. ಸೊ ನಾವು ಕೂಡ ಆ ಶಿವನ ಅಪೋಸಿಟ್ಟಾಗಿ, ಅಂದರೆ ಶಿವನ ಎದುರುಗಡೆನೆ ಕೂತಿದ್ದೀವಿ. ನಾವೇನು ಅಷ್ಟೊಂದು ಹಿಂದಕ್ಕೆ ಬರಲಿಲ್ಲ, ಸ್ವಲ್ಪ ಮುಂದೆನೇ ಕೂತಿದ್ದೀವಿ. ಸೊ ಪ್ಲೇಸಲ್ಲಿ ನಾವು ಕೂತಿದ್ದೀವಿ, ಇನ್ನೂ ಸ್ಟಾರ್ಟ್ ಆಗಲಿಲ್ಲ ಲೈಟಿಂಗ್ ಶೋ. ಸೊ ಇಲ್ಲಿ ಲಕ್ಕಿ ನೋಡಿ ಏನೋ ತಿಂತಿದ್ದಾನೆ, ಲೇಸ್ ಏನೋ ಕೊಟ್ಟಿದ್ದಾರೆ ಬಾವ. ಸೊ ಆರಾಮಾಗಿ ಕೂತಿದ್ದಾನೆ. ಸಂಜೆ ಆಗ್ತಾ ಆಗ್ತಾ ನನ್ನ ಫೋನಲ್ಲಿ ವಿಡಿಯೋ ಕ್ವಾಲಿಟಿ ಡಲ್ ಅನ್ನಿಸ್ತಿತ್ತು. ಸೊ ಹಾಗಾಗಿ ನನ್ನ ತಮ್ಮನ್ನ ಕೇಳ್ತಿದ್ದೀನಿ. ಸೊ ಮಕ್ಕಳೆಲ್ಲ ಏನೋ ತಿಂತಿದ್ದಾರೆ, ಲೇಸೆ ಅನಿಸುತ್ತೆ. ನಮ್ಮ ಪುಟಾಣಿ ಅಂತೂ ತಿನ್ನೋದ್ರಲ್ಲಿ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದಾನೆ.
ಸೊ ಇದಿಷ್ಟು ಇವತ್ತಿನ ವ್ಲಾಗ್. ಈ ವ್ಲಾಗ್ ಹಾಗೆ ಕಂಟಿನ್ಯೂ ಆಗುತ್ತೆ, ನಾಳೆನೂ ಸಹ ಈ ವ್ಲಾಗು ಬರುತ್ತೆ. ಮಿಸ್ ಮಾಡದೆ ನೀವು ನಾಳೆನೂ ಸಹ ಕಂಟಿನ್ಯೂಯೇಷನ್ ವ್ಲಾಗ್ನ ನೋಡಿ. ಹಾಗೆ ಈ ವ್ಲಾಗ್ ನಿಮಗೇನಾದರೂ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಮಿಸ್ ಮಾಡದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ thank you so much.